ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ವಿಶ್ವ ಗಾಣಿಗರ ಸಮುದಾಯ ಚಾರಿಟೇಬಲ್ ಟ್ರಸ್ಟ್, ಶ್ರೀ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠದ ಸಂಸ್ಥಾಪಕ ಗುರುಗಳು ಶ್ರೀ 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 ಪೂರ್ಣಾನಂದಪುರಿ ಮಹಾಸ್ವಾಮಿಗಳ ಪೀಠಾರೋಹಣದ ದ್ವಿತೀಯ ವಾರ್ಷಿಕೋತ್ಸವ, ಉದ್ಘಾಟನೆ ಸಮಾರಂಭ, ಗಾಣಿಗರ ಹಬ್ಬ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮದಲ್ಲಿ ಶಾಲಾ ಕಟ್ಟಡದ ದಾನಿಗಳು ಆದ ಬಿಜೆ ಪುಟ್ಟಸ್ವಾಮಿ, ಸಂಸ್ಥಾಪಕ trust, Kempanna Shetty, Shrimati doctor B V Vasanthi Amar, G S Amarnath, B N Obalesh, M R Narayan, G N Venugopal ಮತ್ತು ಶ್ರೀಮತಿ ರೇಖಾ ವೇಣುಗೋಪಾಲ್ ಅವರಿಗೆ ಶ್ರೀ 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 ಪೂರ್ಣಾನಂದ ಸ್ವಾಮಿಗಳು ಹೃದಯಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿದರು.
ಮಕ್ಕಳಿಗೆ ವಿದ್ಯೆಯನ್ನು ಕೊಡಬೇಕು, ಅನಾಥ ಮಕ್ಕಳಿಗೆ ವಿದ್ಯೆಯನ್ನು ಕೊಡಬೇಕು, ಅತ್ಯಂತ ಬಡತನದಲ್ಲಿರ್ತಕ್ಕಂಥ ನಮ್ಮ ಜನಾಂಗದ ಮಕ್ಕಳಿಗೆ ಉಚಿತವಾಗಿ ವಿದ್ಯೆಯನ್ನು ಕೊಡಬೇಕು ಅಂತಕ್ಕಂಥದ್ದು ನನ್ನ ಸಂಕಲ್ಪ. ಆ ಸಂಕಲ್ಪದಿಂದ ನಾನು ಆ ಸಾಕಷ್ಟು ಹೋರಾಟವನ್ನು ಮಾಡಿದ್ದೇನೆ. ಈ ಪ್ರಸ್ತುತದಲ್ಲಿ ನನಗೆ ಆರು ರೂಮ್ ಸರ್ಕಾರದ ಗ್ರಾಂಟನ್ನು ಸ್ಯಾಂಕ್ಷನ್ ಮಾಡಿಸಿದ್ದೆ ಹಿಂದಿನ ಸರ್ಕಾರದಲ್ಲಿ. ಇನ್ನು ಆರು ರೂಮ್ ಇಲ್ಲೇ ಇದ್ದಿದ್ರೆ I C S C permission ಸಿಗ್ತಾ ಇರಲಿಲ್ಲ. ಆಗ ನಾನು ಎರಡು ರೂಮ್ ಕೊಟ್ಟರೆ ಒಂದು ರೂಮ್ ಆಗಿದೆ. ಒಂದು ರೂಮಿಗೆ ಹದಿನೇಳು ಲಕ್ಷ ರೂಪಾಯಿ ಕೊಟ್ಟೆ. ನಮ್ಮ ಗೋಪಿಯವರು ಅವರು ಒಂದು ರೂಮ್ಗೆ ಹದಿಮೂರು ಲಕ್ಷ ಕೊಟ್ಟರು. ಹಾಗೆ ನಮ್ಮ ಗೋಬಲೇಶ್ ಅವರು ಹೇಳಿದ ತಕ್ಷಣ ಇಮಿಡಿಯೇಟ್ಲಿ ಒಂದು ಒಂದು ರೂಮಿಗೆ ಕೊಟ್ಟರು. ಮತ್ತು ಅಮರ ಅಮರ್ ಅವರು, ವಾಸಂತಿ ಶಿವಣ್ಣ ಅವರು ಸೇರಿ ಒಂದು ರೂಮ್ ಕೊಟ್ಟರು. ನನ್ನ ಪರವಾಗಿ ನಮ್ಮ ರಂಗರಾಜರವರು ಹಗಲು ರಾತ್ರಿ ನನ್ನ ಜೊತೆ ಕೆಲಸ ಮಾಡೋದ್ರಿಂದ ನಾನು ಅವರನ್ನೇ ನಾನು ಸನ್ಮಾನ ಮಾಡ್ತಾ ಇದ್ದೀನಿ. ಮತ್ತು ಎಂ ಆರ್ ನಾರಾಯಣ ಅವರು ಕೃಷಿಕರು. ಕೃಷಿ ಮಾಡ್ತಕ್ಕಂಥವರು ಈ ಸಮೂಹ ಬಂದು ಕೆಲಸವನ್ನು ನೋಡಿದ ಮೇಲೆ ಒಬ್ಬ ವ್ಯವಸಾಯಗಾರ ತಕ್ಷಣ ಅವರು ನನಗೊಂದು ರೂಮ್ಗೆ ಹಣ ಕೊಟ್ಟರು. ಇವತ್ತು ಬಂದಿದ್ದೇ ಇರೋದು ನನಗೆ ತುಂಬಾ ನೋವಾಗಿದೆ. ಎಂ ಆರ್ ನಾರಾಯಣ ಅವರು ಇರಲಿ, ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತೇಳಿ ಆಶೆಯನ್ನು ಮಾಡಿ ಇವರೆಲ್ಲರಿಗೂ ಸಹ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.